ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ಟರ್ ಶ್ವೇತಾ ಬಿ ಸಿ ಅವರು. ಬನ್ನಿ, ನಮ್ಮ ಈ ಬುಕ್ಕಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿರೋ ಎರಡನೇ ಚಾಪ್ಟರ್ನ ನಾವು ಓದ್ತಾ ಇದ್ದೀವಿ. ಚಾಪ್ಟರ್ನ ಹೆಸರು ನಿಮ್ಮ ಬದುಕಿನ ಸಮಸ್ಯೆಗಳ ಬಗ್ಗೆ ನಿಮಗಿರಲಿ ಅರಿವು. ನಮ್ಮ ಲೈಫಲ್ಲಿ ನಡೀತಾ ಇರುವಂತಹ ಪ್ರಾಬ್ಲಮ್ಸ್ಗಳ ಬಗ್ಗೆ ನಮಗೆ ತಾನೇ ಅವೇರ್ ಆಗಿರಬೇಕು. ಸ್ವಲ್ಪ ಅರಿವನ್ನ ಕೊಡಿ, ನೀವು ನೆಗ್ಲೆಕ್ಟ್ ಮಾಡಬೇಡಿ ನಿಮ್ಮ ಸಮಸ್ಯೆಗಳನ್ನು ಅಂತ ಹೇಳ್ತಿದ್ದಾರೆ. ಯಾಕೆ, ಏನು, ಯಾಕೆ ನೆಗ್ಲೆಕ್ಟ್ ಮಾಡಬಾರ್ದು ಅಂತ ನೋಡೋಣ. ನಮ್ಮದೇ ಸಮಸ್ಯೆಗಳ ಬಗ್ಗೆ ನಾವು ತಿಳ್ಕೊಳ್ಳೋದು ಒಂದು ಅದ್ಭುತ ಸಂಗತಿ ಗೊತ್ತಾ? ನಮ್ಮ ನಮ್ಮ ಸಮಸ್ಯೆಗಳು ಏನು ಅಂತ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಸಮಸ್ಯೆಗಳ ಬಗ್ಗೆ ಅರಿಯುವುದು ಸಂತಸ ಸಂತಸದ ಸಂಗತಿ ಅಲ್ಲದಿದ್ರೂ ಆಳದಿಂದ ನೀವು ಮಾಗುವುದಕ್ಕೆ ಇದು ನಿಮಗೆ ಸಹಾಯ ಆಗುತ್ತೆ. ಸಿ, ಎಷ್ಟು ಇಂಪಾರ್ಟೆಂಟ್ ಆಗಿದೆ ವರ್ಡ್ ಅಂದರೆ, ನಾವೆಲ್ಲರೂ ಕೂಡ ಇವತ್ತು ಸಮಸ್ಯೆಗಳು ಅಂದ ತಕ್ಷಣ ಹೆದರ್ತಾ ಇದ್ದೀವಿ. ಸಮಸ್ಯೆಗಳನ್ನು ಹೆದರೋದ್ರಿಂದ ಎಸ್ಕೇಪ್ ಆಗ್ತಾ ಹೋಗ್ತೀವಿ ಹೊರತು ಸಮಸ್ಯೆನೂ ಕ್ಲಿಯರ್ ಆಗಲ್ಲ. ಒಂದಾದ್ಮೇಲೆ ಒಂದು ಬರ್ತಾ ಇರುತ್ತೆ, ಅಥವಾ ಅದೇ ಸಮಸ್ಯೆ ದೊಡ್ಡದಾಗ್ಬೋದು. ಸಮ್ಟೈಮ್ಸ್ ನಾವೇನು ಅನ್ಕೊಂಡ್ಬಿಡ್ತೀವಿ, ಏ ಬಿಡು ನಾನು ನೆಗ್ಲೆಕ್ಟ್ ಮಾಡಿಬಿಟ್ರೆ ಮರ್ತೋಗ್ಬಿಡ್ತೀವಿ ಅಂತ ಅಂದ್ಕೊಳ್ತೀವಿ. ಬಟ್ ಮೂಲದಿಂದ ಬಂದಿರುವಂತಹ ಪ್ಯಾಟ್ರನಿಂದ ಬಂದಿರೋ ಎಷ್ಟೋ ಸಮಸ್ಯೆಗಳು ಕ್ಲಿಯರ್ ಆಗೋದೇ ಇಲ್ಲ ಆ ಥರ ನಾವು ನೆಗ್ಲೆಕ್ಟ್ ಮಾಡಿಬಿಟ್ರೆ. ಹಾಗಾಗಿ ನಾವು ನಮ್ಮ ಸಮಸ್ಯೆ ಬಗ್ಗೆ ತಿಳ್ಕೊಳ್ಳೋದು ಸಂತಸ ಇಲ್ಲದೇ ಇರ್ಬೋದು, ಆದರೆ ನಾವು ಆಳದಿಂದ ಇನ್ಡೆಪ್ತಾಗಿ ಗ್ರೋ ಆಗೋದಕ್ಕೆ ಬಹಳ ಹೆಲ್ಪ್ ಆಗುತ್ತೆ ಈ ಜ್ಞಾನ ಅಂತ ಹೇಳ್ತಿದ್ದಾರೆ. ಒಮ್ಮೆ ಸಮಸ್ಯೆಯ ಕುರಿತಾದ ಅರಿವು ನಿಮ್ಮದಾದರೆ ನಿಮ್ಮ ಬದಲ ನೀವು ಬದಲಾಗತೊಡಗುತ್ತೀರಿ. ತುಂಬ ಇಂಪಾರ್ಟೆಂಟ್. ನಮಗೆ ನಾವು ಯಾವ ಸಮಸ್ಯೆಯಿಂದ ಪದೇ ಪದೇ ತೊಂದರೆ ಅನುಭವಿಸ್ತಾ ಇದ್ದೀವಿ ಅನ್ನೋ ಅರಿವು ನಮಗಾದರೆ ನಮ್ಮ ಬದುಕನ್ನು ನಾವು ಸರಿ ಮಾಡ್ಕೋಬೋದು. ಓ, ಪದೇ ಪದೇ ಯಾಕೋ ನನ್ನ ಲೈಫಲ್ಲಿ ಪ್ರಾಬ್ಲಮ್ ಬರ್ತಿದೆ ಅಲ್ವಾ, ಈ ಪ್ರಾಬ್ಲಮ್ಗೆ ಕಾರಣ ಏನು, ಮೂಲ ಏನು ಅಂತ ಹುಡುಕ್ತಾ ಹೋಗಿ ಆ ಪ್ರಾಬ್ಲಮ್ನ ನಾವು ಸಾರ್ಟ್ ಔಟ್ ಮಾಡಿಕೊಂಡ್ರೆ ಬೇರಿನ ಸಮೇತ ಖಂಡಿತ ನಾವು ನಮ್ಮ ಬದುಕನ್ನು ಚೆನ್ನಾಗಿ ಮಾಡ್ಕೋಬೋದು. ಹಾಗಾಗಿ ನಮ್ಮ ಸಮಸ್ಯೆಗಳ ಬಗ್ಗೆ ಅರಿವಿರಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದಾದಮೇಲೆ ಹೆಂಗೆ ನಾವು ನೋಡ್ಕೊಳ್ಳೋದು? ಓಕೆ, ನನಗೆ ದುಃಖ ಆಗ್ತಾ ಇದೆಯಾ, ನನಗೆ ಒಂಟಿತನ ಕಾಡ್ತಾ ಇದೆಯಾ ಅಂತ ನಿಮ್ಮ ಭಾವನೆ ಇದ್ದರೆ ಅದನ್ನು ಗಮನಿಸಿ. ಯಾಕೆ ನನಗೆ ದುಃಖ ಆಗ್ತಾ ಇದೆ, ಯಾಕೆ ನನಗೆ ಒಂಟಿತನ ಕಾಡ್ತಾ ಇದೆ, ಸೊ ಬಿಡು ಅನ್ನೋ ಥರ ಬಿಡೋದ್ರ ಬದಲು ಅಬ್ಸರ್ವ್ ಮಾಡಿ, ಈ ಸಮಸ್ಯೆ ನನಗೆ ಎಷ್ಟು ವರ್ಷಗಳಿಂದ ಇದೆ, ಎಷ್ಟು ತಿಂಗಳಿಂದ ಇದೆ, ಇದರ ದೀರ್ಘಕಾಲ ಎಷ್ಟು ವರ್ಷದಿಂದ ಇದೆ ಅಂತ ಅಬ್ಸರ್ವ್ ಮಾಡಿ. ಅದಾದಮೇಲೆ ಅದಾದಮೇಲೆ ಸಮಸ್ಯೆಗಳೇನು ಅವುಗಳನ್ನು ಮೊದಲು ತಿಳಿದುಕೊಳ್ಳಿ. ನಂತರ ಪರಿಸ್ಥಿತಿಯನ್ನು ಸುಧಾರಿಸಲು ಬೇಕಾದ ಅಗತ್ಯ ಕ್ರಮಗಳನ್ನು ಯೋಚಿಸಿ. ಬದುಕಿನಲ್ಲಿ ಬದಲಾವಣೆಗಳನ್ನು ಮನಗಾಣಿ. ಅಂದರೆ ಮೊದಲು ಸಮಸ್ಯೆ, ಓಕೆ, ನಾನು ನಿಮಗೆ ಇದನ್ನು ಲೈಫ್ಗೆ ಹೇಗೆ ಅಪ್ಲೈ ಮಾಡ್ಕೋಬೋದು ಅಂತ ಹೇಳ್ತೀನಿ. ಸೊ ಮೇಜರಾಗಿ ಏನು ಗೊತ್ತಾ, ಮೊದಲು ನಾವು ಸಮಸ್ಯೆಯನ್ನು ಅಬ್ಸರ್ವ್ ಮಾಡಬೇಕು. ಓಕೆ, ಎಕ್ಸಾಂಪಲ್, ಈಗ ನಾನು ರೀಸೆಂಟಾಗಿ ನಾನು ಮಾತಾಡಬೇಕಾದ್ರೆ ನಾನು ಎಲ್ರಿಗೂ ಏನು ಹೇಳ್ತೀನಿ ಗೊತ್ತಾ, ಓಕೆ, ನಿಮ್ಮ ನಿಮಗೆ ಏನೇನೆಲ್ಲ ಪ್ರಾಬ್ಲಮ್ಸ್ ಇದೆ ಬರೀರಿ ಅಂತ ಹೇಳ್ತೀನಿ. ನಾನು ನನ್ನ ನನ್ನ ಪ್ರಾಬ್ಲಮ್ಸ್ಗಳು, ಓಕೆ, ನನ್ನ ಪ್ರಾಬ್ಲಮ್ ಅಂತ ಬಂದಾಗ ಒಂದು ಸೈಡ್ ಪ್ರಾಬ್ಲಮ್ ಬರ್ಕೊಬೇಕು. ನನ್ನ ಸಮಸ್ಯೆ ಏನು, ನನಗೆ ಹೆಲ್ತ್ ಸಮಸ್ಯೆ ಇದೆ, ಏನು ಹೆಲ್ತ್ ಸಮಸ್ಯೆ ಇದೆ, ಒಬೆಸಿಟಿ ಇದೆ, ವೆಯ್ಟ್ ಲಾಸ್, ವೆಯ್ಟ್ ಕಡಿಮೆ ಆಗ್ತಾಯಿಲ್ಲ, ಓಕೆ, ನನಗೆ ಹೇರ್ ಫಾಲ್ ಇದೆ, ನನಗೆ ಹೇರ್ ಫಾಲ್ ಜಾಸ್ತಿ ಆಗ್ತಾಯಿದೆ, ಅಥವಾ ಮಕ್ ಮಕ್ಕಳು ತುಂಬ ಹಠ ಮಾಡ್ತಾಯಿದ್ದಾರೆ, ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ, ನನಗೆ ಸಂಬಂಧದಲ್ಲಿ ಗಂಡ ಹೆಂಡತಿ ಸಂಬಂಧ ಅಥವಾ ನನ್ನ ಅತ್ತೆ ಜೊತೆಗೆ ಯಾರ ಜೊತೆಗೆ ನನಗೆ ಪ್ರಾಬ್ಲಮ್ ಇದೆ, ಸಮಸ್ಯೆ ಇದೆ ಅಂತ ಬರ್ಕೋಬೇಕು. ಬರ್ಕೊಂಡು ಅದಕ್ಕೆ ಆ್ಯರೋ ಮಾರ್ಕ್ ಹಾಕೋ ಹಾಕ್ಕೊಬೇಕು. ಸಮಸ್ಯೆನ ಆಳವಾಗಿ ಫಸ್ಟು ನನ್ನ ಸಮಸ್ಯೆ ಏನು ಅಂತ ಸರಿಯಾಗಿ ತಿಳ್ಕೊಬೇಕು. ನೆಕ್ಸ್ಟು ಅದನ್ನು ಇನ್ ಡೀಪ್ ಚೆಕ್ ಮಾಡ್ಕೊಂಡು ಹೋಗಬೇಕು. ಎಷ್ಟು ವರ್ಷದಿಂದ ನನಗೆ ಹೇರ್ ಫಾಲ್ ಆಗ್ತಿದೆ, ಎಷ್ಟು ವರ್ಷದಿಂದ ಆರೋಗ್ಯದ ಸಮಸ್ಯೆ ಇದೆ, ಎಷ್ಟು ವರ್ಷದಿಂದ ನನಗೆ ಸಂಬಂಧಗಳಲ್ಲಿ ರಿಪೀಟೆಡ್ಲಿ ಇದೇ ಪೇನ್ನ ನಾನು ಅನುಭವಿಸ್ತಾ ಇದ್ದೀನಿ ಅಂತ ಸೆಕೆಂಡ್ ಬರ್ಕೋಬೇಕು. ಮೂರನೇ ಹಂತದಲ್ಲಿ ಓಕೆ, ನಾನು ಎಲ್ಲಿ ಯಾಮಾರ್ತಾ ಇದ್ದೀನಿ, ನನ್ನ ಲೈಫಲ್ಲಿ ಎಲ್ಲಿ ನಾನು ಪ್ರಾಬ್ಲಮಲ್ಲಿದ್ದೀನಿ, ಎಲ್ಲಿ ನನಗೆ ಏನು ತೊಂದರೆ ಆಗ್ತಾ ಇದೆ ಅನ್ನೋದನ್ನು ಅಬ್ಸರ್ವ್ ಮಾಡಬೇಕು. ಸೊ ಈ ಥರ ನಾವು ಬಿಡಿಸಿ ಬಿಡಿಸಿ ನೋಡಿದಾಗ ನಮಗೆ ಅರ್ಥ ಆಗುತ್ತೆ ನಾವು ಎಲ್ಲಿ ಯಾಮಾರ್ತಾ ಇದ್ದೀವಿ, ಏನು ಯಾಮಾರ್ತಾ ಇದ್ದೀವಿ ಅಂತ. ಸೊ ಎಕ್ಸಾಂಪಲ್, ಈಗ ಮೂಲನ ಹೇಗೆ ತೊಗೋಬೋದು, ಹೇಗೆ ನಾವು ಬದಲು ಮಾಡ್ಕೋಬೋದು ಅಂದರೆ, ಓಕೆ, ನನಗೆ ಒಬೆಸಿಟಿ ನನ್ನ ಪ್ರಾಬ್ಲಮ್ ಅಂದರೆ ನಾನು ವೆಯ್ಟ್ ಜಾಸ್ತಿ ಇದ್ದೀನಿ ಅನ್ನೋದು ನನ್ನ ಸಮಸ್ಯೆ ಆಗಿದೆ ಅಂದರೆ ಎಷ್ಟು ವರ್ಷದಿಂದ ಇದೆ, ಇಷ್ಟು ವರ್ಷದಿಂದ. ಈಗ ಅದಕ್ಕೆ ಮೂಲ ಕಾರಣ ಏನು, ನನ್ನ ಹ್ಯಾಬಿಟ್ಸು. ಓಕೆ, ನಾನು ಜಂಕ್ ಫುಡ್ ಜಾಸ್ತಿ ತಿಂತಾ ಇದ್ದೀನಿ, ಫುಡ್ ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ, ದೈಹಿಕ ವ್ಯಾಯಾಮ ಮಾಡ್ತಾ ಇಲ್ಲ, ಓಕೆ, ಮಾನಸಿಕವಾಗಿ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಸೊ ಇದು ನನಗೆ ಆ್ಯಕ್ಚುಲ್ ಪ್ರಾಬ್ಲಮ್ಮು, ಒಬೆಸಿಟಿ ಅಲ್ಲ ಪ್ರಾಬ್ಲಮ್ಮು. ಒಬೆಸಿಟಿ ಒಬೆಸಿಟಿ ಬರೋದಕ್ಕಿರೋ ಸಮಸ್ಯೆ ಏನು ಮೂಲ, ಅದನ್ನು ನೋಟ್ ಮಾಡಿಕೊಂಡು ಹಾಗಿದ್ರೆ ಇದಕ್ಕೆ ಪರಿಹಾರ ಏನು, ಹಾಂ, ನಾನು ನನ್ನ ಟಂಗ್ ನಾಲ್ಗೆ ಕಂಟ್ರೋಲ್ ಮಾಡ್ತೀನಿ, ನಾನು ಈ ಒಂದು ಸಿಕ್ಸ್ಟಿ ಡೇಸ್ ನಾನು ವ್ರತ ಮಾಡ್ತೀನಿ, ನಾನು ಆರೋಗ್ಯವಂತ ಆಹಾರಗಳನ್ನು ತಿಂತೀನಿ, ಡಯಟ್ ಮಾಡ್ತೀನಿ, ಎಕ್ಸಸೈಸ್ ಮಾಡ್ತೀನಿ ಅಂತ ನಿರಂತರವಾಗಿ ಮಾಡ್ತೀನಿ ಅಂತ ಡಿಸೈಡ್ ಮಾಡೋದು. ಸೊ ಪರಿಹಾರ ಸಿಕ್ತಲ್ಲ. ಹಾಗೆ ಮಕ್ಕಳು ಹಠ ಮಾಡ್ತಿದ್ದಾರೆ ಅಂದರೆ ಓಕೆ, ಯಾವಾಗಿಂದ ಹಠ ಮಾಡ್ತಾ ಇದ್ದಾರೆ, ಅವ್ರು ಏನಕ್ಕೆ ಹಠ ಮಾಡ್ತಾರೆ, ಯಾವಾಗ ಅವ್ರು ಹಠ ಮಾಡ್ತಾರೆ, ಯಾವ ಮನಸ್ಥಿತಿಯಿಂದ ಹಠ ಮಾಡ್ತಾ ಇದ್ದಾರೆ, ಓಕೆ, ಅದ್ರ ಮೂಲ ಏನು, ಅವ್ರಿಗೆ ಆಟ ಆಡೋಕ್ಕೆ ಯಾರೂ ಸಿಗ್ತಾ ಇಲ್ವಾ, ಅವ್ರಿಗೆ ಮೊಬೈಲ್ ಅಡಿಕ್ಷನ್ ಆಗಿದೆಯಾ, ಅವ್ರಿಗೆ ಊಟ ಇಷ್ಟ ಆಗ್ತಾ ಇಲ್ವಾ, ಅವ್ರಿಗೆ ಮನೇಲಿ ಸಮಯ ಸಿಗ್ತಾ ಇಲ್ವಾ, ಇದು ಅದಕ್ಕಿರುವಂಥ ಕಾರಣ. ಅದನ್ನು ಇನ್ಡೆಪ್ತ್ ಮತ್ತೆ ಚೆಕ್ ಮಾಡ್ತಾ ಹೋದಾಗ ಓಕೆ, ನಾನೀಗೇನು ಮಾಡಬೇಕು, ಅವ್ರಿಗೆ ಮಕ್ಕಳ ಜೊತೆ ಆಟ ಆಡೋಕ್ಕೆ ಬಿಡೋದಾಗಿರ್ಬೋದು, ಬೇರೆ ಬೇರೆ ಕ್ಲಾಸ್ಗಳಿಗೆ ಹಾಕಿ ಫ್ರೆಂಡ್ಸ್ಗಳನ್ನು ಮಾಡಿಸೋದಾಗಿರ್ಬೋದು, ಅವ್ರ ಜೊತೆ ಕೂತ್ಕೊಂಡು ಆಡೋದಾಗಿರ್ಬೋದು, ಕತೆಗಳನ್ನು ಹೇಳೋದಾಗಿರ್ಬೋದು, ಎಲ್ಲ ಕೂತ್ಕೊಂಡು ಕ್ರಿಯೇಟಿವಿಟಿ ಆ್ಯಕ್ಟಿವಿಟಿ ಮಾಡೋದಾಗಿರ್ಬೋದು. ಈ ಥರ ನಾನು ಅವ್ರಿಗೆ ಟೈಮ್ ಟೇಬಲ್ ಸೆಟ್ ಮಾಡಿಕೊಡ್ಬೋದಾ ಅವರ ಅವ್ರು ಖುಷಿಯಾಗಿರೋಕ್ಕೆ, ಇದು ಸೊಲ್ಯೂಷನ್. ಇದೇ ಥರ ಪ್ರತಿಯೊಂದರಲ್ಲೂ ಕೂಡ ಈಗ ಸಿ ನಾನು ಒಂದು ವಿಚಾರ ಶೇರ್ ಮಾಡ್ತೀನಿ ಇಲ್ಲಿ. ಒಂದು ನಮ್ಮ ವರ್ಕ್ಶಾಪಿಗೆ ಬಂದವರು ಒಬ್ಬರು ಹಸ್ಬೆಂಡ್ ವೈಫ್ ಇಬ್ಬರೂ ಒಂದು ಎಂಟು ತಿಂಗಳಾಗಿದೆ ಆಯಿತಾ ಅವ್ರು ಬಂದು. ಫಸ್ಟು ಬಂದಾಗ ಅವ್ರು ನನ್ನ ಕೇಳಿದ್ದೇನೆಂದರೆ, ಅತ್ತೆ ಜೊತೆಗೆ ಕಂಪ್ಲೀಟ್ಲಿ ಅವರು ಮಾತಾಡ್ತಾ ಇಲ್ಲ, ಮಾತಾಡ್ತಿರ್ಲಿಲ್ಲ, ಅತ್ತೆ ಜೊತೆಗೆ ಮಾತಾಡ್ತಿರ್ಲಿಲ್ಲ, ಊಟ ಇಟ್ಕೊಡೋದು ಏನೂ ಇಲ್ಲ, ಅತ್ತೆಗೆ ಇವ್ರು ಕಂಡ್ರೆ ಆಗೋದೇ ಇಲ್ಲ. ಇವರೇನಂದರೆ ನನಗೆ ಮಾತಾಡ್ಸೋಣ ಅಂತ ಇದೆ, ಇಲ್ಲಿ ನಿಮ್ಮ ವರ್ಕ್ಶಾಪು ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ಹೋಗಿರ್ತೀನಿ ಮ್ಯಾಮ್, ನಾನು ಇವತ್ತು ಮಾತಾಡಿಸ್ಬಿಡ್ತೀನಿ ಸರಿ ಹೋಗ್ತೀನಿ ಅಂತ ಹೋಗ್ತೀನಿ, ಬಟ್ ಮತ್ತೆ ಒಂದು ಒಂದು ವಾರಕ್ಕೆಲ್ಲ ನನಗೆ ಆಗಲ್ಲ ಅವ್ರ ಜೊತೆ ಕಮ್ ಚೆನ್ನಾಗಿರೋದಕ್ಕೆ ಅಂತ ಹೇಳ್ತಿದ್ರು. ಓಕೆ, ನಾನು ಕೊನೆಗೆ ಏನು ಮಾಡಿದೆ, ಓಕೆ ನಿಮಗೆ ಯಾವಾಗಿಂದ ಈ ಸಮಸ್ಯೆ, ಹಾಂ ಸೊ ಮೂಲ ಏನು ಅಂತ ಹುಡುಕ್ತಾ ಹೋದಾಗ ಇವರ ಅತ್ತೆಗೆ ನಮ್ಮ ಅತ್ತೆ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದಾಗ ಬೆಳಗ್ಗೆ ಬೇಗ ಏಳಲ್ಲ, ನಾನೆದ್ದು ಎಲ್ಲ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಮಾಡಿರ್ತೀನಿ, ಆಮೇಲೆ ನನ್ನ ಸೊಸೆ ಏಳ್ತಾಳೆ, ಮನೆ ಕೆಲಸ ಅರ್ಧ ಆಗೋಗ್ಬಿಟ್ಟಿರತ್ತೆ, ಈ ವಯಸ್ಸಲ್ಲಿ ನಾನು ಮಾಡ್ತಾಯಿದ್ದೀನಿ, ಅವಳಿನ್ನೂ ಮಲಗಿರ್ತಾಳೆ ಅನ್ನೋದು ಸಮಸ್ಯೆ ಬರ್ಕೊಂಡ್ರು. ಎರಡನೇದೇನು ಅಂತ ಕೇಳಿದಾಗ ಹೀಗೆ ಒಂದೊಂದೇ ಹೇಳ್ತಾ ಹೋದರು, ಅವ್ರ ಕಡೆಯವ್ರನ್ನ ಸರಿಯಾಗಿ ಮಾತಾಡ್ಸಲ್ಲ ಈ ಥರ ಎಲ್ಲ ಹೇಳ್ತಾ ಹೋದರು. ನಾನೇನು ಮಾಡಿದೆ, ಫಸ್ಟು ನೀವು ಫೋಕಸ್ ಮಾಡಿ, ಇವಾಗ ನಿಮ್ಮ ಸಮಸ್ಯೆ ಇದು, ಓಕೆ, ನಿಮ್ಮ ಅತ್ತೆ ಜೊತೆ ನಿಮ್ಮ ಅತ್ತೆ ಜೊತೆ ನಿಮ್ಮ ಸಂಬಂಧ ಸರಿ ಇಲ್ಲ, ಇದು ನಿಮ್ಮ ಸಮಸ್ಯೆ. ಈಗ ಅದು ಯಾವ ಸಮಸ್ಯೆ ಎಲ್ಲಿಂದ ಬಂದಿದೆ, ನೀವು ಬೆಳಗ್ಗೆ ಬೇಗ ಏಳದೇ ಇರೋದ್ರಿಂದ ಬಂದಿದೆ. ಈಗ ನೀವು ಏನು ಮಾಡಿ, ಫಸ್ಟ್ ಟಾಸ್ಕ್ ತೊಗೊಳ್ಳಿ, ನೀವು ನಿಮ್ಮನ್ನು ಗೆಲ್ಲೋಕೆ ಪ್ರಯತ್ನ ಪಡಿ, ಅದರಿಂದ ನಿಮಗೇನು ಒಳ್ಳೆಯದಾಗತ್ತೆ, ನಿಮ್ಮ ಬದುಕನ್ನು ಹೇಗೆ ರೂಪಿಸ್ಕೋಬೋದು. ಅರ್ಲಿ ಮಾರ್ನಿಂಗ್ ನೀವು ಎದ್ದೊಳ್ತೀರಾ, ಕೆಲಸಗಳೆಲ್ಲ ನೀವು ಮಾಡೋದ್ರಿಂದ ನೀವು ಆ್ಯಕ್ಟಿವ್ ಆಗ್ತೀರಾ. ಸೊ ನಿಮ್ಮ ಅತ್ತೆಗೆ ಒಂದು ಓಕೆ ನನ್ನ ನನ್ನ ಸೊಸೆ ಹಿಂಗೆ ಮಾಡ್ತಿದ್ದಾಳೆ ಅನ್ನೋದು ಗಟ್ಟಿಯಾಗಿ ಕೂತ್ಕೊಳ್ತಾ ಹೋಗಬೇಕು. ಸಡನ್ನಾಗಿ ಅವ್ರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಬೇಡಿ, ಯಾಕಂದರೆ ಇಷ್ಟು ವರ್ ಇಷ್ಟು ತಿಂಗಳು ಇಷ್ಟು ವರ್ಷ ಕೂತಿರೋದನ್ನು ತೆಗಿಬೇಕು ಅಂದರೆ ಸಮಯ ತೊಗೊಳುತ್ತೆ ಅಂತ. ಇವ್ರು ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಬೆಳಗ್ಗೆ ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ಚೆನ್ನಾಗಿ ಆಗಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಅವ್ರ ಅತ್ತೆ ಒಂದು ಚುಚ್ಚು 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 ಓಕೆ ಓಕೆ ಅಂತ. ಮತ್ತೆ ಇವರು ನೆಕ್ಸ್ಟು ಅಂದರೆ ನಮ್ಮದು ಡೈಲಿ ಕ್ಲಾಸ್ ಇರೋದ್ರಿಂದ ಮತ್ತೆ ಕೇಳಿದ್ರು, ಮ್ಯಾಮ್ ಇಷ್ಟು ಇದು ಮಾಡಿದ್ರು ಕೂಡ ನಮ್ಮ ಅತ್ತೆ ಇನ್ನೂ ಹಂಗೆ ಅರ್ಧ ಬರ್ಧದಲ್ಲಿದ್ದಾರೆ ಅಂತ. ಓಕೆ, ನಿಮ್ಮ ಅತ್ತೆಗೆ ಇನ್ನೇನು ಪ್ರಾಬ್ಲಮ್ ಇದೆ? ಸೊ ನಮ್ಮ ಕಡೆಯವ್ರನ್ನ ಮಾತಾಡಿಸ್ತಾ ಇಲ್ಲ ಅಂತ. ಓಕೆ, ಅದರಲ್ಲಿ ಯಾರನ್ನ ಮಾತಾ ನೀವು ಯಾರನ್ನ ಮಾತಾಡಿಸ್ತಾ ಇಲ್ಲ, ಅವ್ರ ಬಗ್ಗೆ ಯಾವ್ದಾದ್ರು ಜಗಳಗಳಾಗಿದೆಯಾ ಅಂದರೆ ಹೌದು, ನನ್ನ ಅತ್ತೆ ಕಡೆಯವ್ರ ಜೊತೆ ಈ ಥರ ನನಗೆ ಕ್ಲಾಶ್ ಆಗಿದೆ, ಅವ್ರ ಜೊತೆಗೆ ನಾನು ಮಾತಾಡ್ತಾ ಇಲ್ಲ, ಅವ್ರ ಜೊತೆ ನಮ್ಮ ಅತ್ತೆ ತುಂಬ ಕ್ಲೋಸ್ ಇದ್ದಾರೆ ಅಂತ. ಓಕೆ, ನೀವೇನು ಮಾಡಬೇಕು ಅಂತ ಹೇಳಿ ಆ ಮೂಲ ಸಮಸ್ಯೆನ ಹೇಳ್ಕೊಟ್ಮೇಲೆ ಮ್ಯಾಜಿಕ್ ಏನಂದರೆ ಇವತ್ತು ಅವ್ರ ಮನೇಲಿ ಎಲ್ಲರೂ ತುಂಬ ಚೆನ್ನಾಗಾಗಿದ್ದಾರೆ. ಆ್ಯಂಡ್ ಚೆನ್ನಾಗಿ ಆಗ್ತಾ ಇರೋದೆ, ಚೆನ್ನಾಗಿ ಆಗಿದ್ದಾರೆ, ಚೆನ್ನಾಗಿ ಆಗ್ತಾ ಇದ್ದಾರೆ, ಶಾಕ್ ಮೇಲೆ ಶಾಕ್ ಅವ್ರಿಗೆ, ಹ್ಯಾಪಿನೆಸ್ಸು. ಸೊ ಇದು ತುಂಬ ಚೆನ್ನಾಗಿ ಆಗ್ತಾ ಇದೆ ನಮ್ಮ ಲೈಫು. ಆ್ಯಂಡ್ ಎಷ್ಟು ಈಸಿ ಪ್ರೀತಿಸೋದು ಅಂತ.
ಪ್ರೀತಿಸೋದೆಷ್ಟು ಈಸಿ ಅಂತ ಹೇಳ್ತಾ ಇದ್ದಾರೆ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡಿ how beautiful ನಮ್ಮ ಲೈಫ್ ನಮ್ಮ ಕೈಯಲ್ಲೇ ಇದೆ. ಸಮಸ್ಯೆಯಿಂದ ಓಡೋಗೋದ್ರ ಬದಲು ಸಮಸ್ಯೆನ ಫೋಕಸ್ ಮಾಡಿ ಬುಡದ ಸಮೇತ ಕಿತ್ತು ಎಸ್ದು ಬಿಡೋಣ. ಓಕೆ, ನಾವು ಇನ್ನಷ್ಟು ಆಳವಾಗಿ ಇಲ್ಲಿ ಹೇಳಿದ್ರಲ್ಲ, ನಾವು ಆಳವಾಗಿ ಮಾಗೋದಕ್ಕೆ ಈ ಒಂದು ಮೈಂಡ್ಸೆಟ್ ಬೇಕು ಅಂತ ಖಂಡಿತ ಈ ಮೈಂಡ್ಸೆಟ್ ಹೆಲ್ಪ್ ಆಗುತ್ತೆ. ಏನು ಕಲ್ತ್ರಿ ಇದರಿಂದ? ನಿಮ್ಮ ಸಮಸ್ಯೆನ ಇವತ್ತು ನೋಟಿಸ್ ಮಾಡಿ, ಅದ್ರ ಮೂಲ ಕಾರಣ ಏನು ಅಂತ ತಿಳ್ಕೊಳ್ಳಿ, ಅದಕ್ಕೆ ನಿಮ್ಮ ಕಡೆಯಿಂದ ಏನೆಲ್ಲ ಮಾಡೋಕ್ಕಿದೆ ಅಂತ ನೋಡಿ, ಅದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಸಮಸ್ಯೆ ಮ್ಯಾಜಿಕ್ ಥರ ಹೋಗ್ಬಿಡುತ್ತೆ. ನೂರ ಒಂದು ಮ್ಯಾಜಿಕ್ ಮಂತ್ರಗಳನ್ನು ನಾವು ಅಳವಡಿಸ್ಕೋಬೋದು. Thank you.